Friends, good afternoon, welcome back to my YouTube channel. ನಾನು ಆಲ್ರೆಡಿ 2 ಡೇಸ್ ಆಗಿದೆ ಕರೆಕ್ಟಾಗಿ ಡೈಲಿ ವ್ಲಾಗ್ನೇ ಶೂಟ್ ಮಾಡ್ತಾ ಇಲ್ಲ. ಇವಾಗ ಆಲ್ರೆಡಿ 12:45ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗಿಂದ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಕೃತು ಫುಲ್ ಅಳ್ತಾ ಇದ್ಲು. ಇವಾಗ ಜಸ್ಟ್ ಅವಳಿಗೆ ಸಮಾಧಾನ ಮಾಡ್ಬಿಟ್ಟು ಬಂದೆ. ಸರಗಳು, ಬಳೆ, ಒಂದು ಮೂರು ವೇಲು, ಅಂದರೆ ನಮ್ಮ ಅಮ್ಮಂಗೆ ಒಂದು ಕುರ್ತಾ ಟಾಪು ಕಟ್ ಮಾಡಿಬಿಟ್ಟೈತೆ, ಅದೊಂಥರ ರವಕೆ ಥರ ಐತೆ. ಅದನ್ನೆಲ್ಲ ಹಾಕ್ಕೊಂಡು ರೋಡಲ್ಲೆಲ್ಲ ಅಲ್ದಾಡ್ತಾಯಿದ್ಲು. ಈಗ ತಾನೇ ಸ್ನಾನ ಮಾಡಿಸಿ ಜುಟ್ಟು ಹಾಕಿಸಿ ಅಷ್ಟು ಚೆನ್ನಾಗಿ ರೆಡಿ ಮಾಡಿದರೆ ಹಾಗೆಲ್ಲ ರೆಡಿ ಆಯ್ತಾಳೆ ನೋಡಿ. ಈಗ ರೆಡಿ ಆಗೋಳೆ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಆ ಕುರ್ತಾ ಟಾಪ್ ಕಟ್ ಮಾಡಿರೋದು ಹಾಕೊಂಡವಳೆ, ಅಂದರೆ ಎರಡು ಸರ ಹಾಕೊಂಡಿದ್ಲು, ಕೈ ತುಂಬ ಬಳೆ ತೊಟ್ಟಿದ್ಲು, ರಿಬ್ ಅದೇನು ಹೇರ್ ಬ್ಯಾಂಡು ಒಪ್ಗಳು ಹಾಕಿದ್ಲು, ಎಲ್ಲ ಬಿಚ್ಚಿಟ್ಸಿದ್ದೀನಿ. ಹಾಂ, ಏನಾ? ಏ ಕೊಡೋದಿಲ್ಲ ನಾನು. ಈಗ ತಾನೇ ನಾನು ಬಿಚ್ಚಿಡ್ಸಿದ್ದು. ಸ್ನಾನ ಮಾಡಿ ಪವಿತ್ರ ಮೇಡಮ್ ಕಾಲ್ ಮಾಡ್ತೀನಿ ತಾಳು. ನಿಮ್ಮ ಪವಿತ್ರ ಮೇಡಮ್ಗೆ ಕಾನ್ವೆಂಟ್ಗೆ ಹೋಗ್ಬಾ ನಡಿ. ಇವತ್ತಿಂದ ಕಾನ್ವೆಂಟು ಓಪನು ಫ್ರೆಂಡ್ಸ್. ಆದರೆ ಏನೋ ಕಳಿಸಿಲ್ಲ, ನಾಳೆಯಿಂದ ಕಳ್ಸೋಣ ಗುರುವಾರದಿಂದ ಅಂತವ. ಈ ಟಾಪ್ ನಂದು PUCಲಿ ಹೊಲಿಸ್ಕೊಂಡಿದ್ದು, ಪೀಸ್ ತೊಗೊಂಡು ಡ್ರೆಸ್ ಪೀಸ್ ತೊಗೊಂಡು ನೋಡಿ ಈ ವೇಲ್ ಕೊಟ್ಟಿದ್ದೀನಿ. ಡ್ರೆಸ್ ವೇಲ್ಗಳವೆಲ್ಲ ಚೆನ್ನ ಚೆನ್ನಾಗಿರೋವು, ಅವನ್ ಕೊಡು ಅಂತ ಅಳ್ತಾವಳೆ. ನಮ್ಮಮ್ಮ ಬಟ್ಟೆ ಒಗ್ಯಕ್ಕಾಗೋದಿಲ್ಲ ಅಂದ್ಬಿಟ್ಟು ನಮ್ಮ ಅಮ್ಮ ಬೈತದೆ. ಚಿರು, ಇದು ಏನಿದು ಲೊಟ್ ಕೆಲಸ? ಬಾಯಲ್ಲಿ ಸರಿ ಮಾಡ್ತೀನಿ. ನಾನು ಕೊಡೋದಿಲ್ಲ ಕರ್ಕೊರ್ತು, ನೀನು ಜಾಸ್ತಿ ಮಾತಾಡ್ಬೇಡ, ನಡಿ ಕಾನ್ವೆಂಟ್ಗೆ ಹೋಗು ನಡಿ. ಪವಿತ್ರ ಮೇಡಮ್ ಕಾಲ್ ಮಾಡ್ತೀನಿ ತಾಳು. ನಿನಗೆ ಬಟ್ಟೆ ಇಲ್ವಾ? ಹಿಂಗೆ ಹರಿದೋಗಿರೋ ಬಟ್ಟೆ ಎಲ್ಲ ನಿಕ್ಕೋತಾರಾ? ಆ ನೋಡಿ ಹತ್ಕೊಂಡು ಹತ್ಕೊಂಡು ಹೆಂಗೆ ಮಕ ಮಾಡ್ಕೊಂಡವಳೆ. ಅಷ್ಟು ಚೆನ್ನಾಗಿ ರೆಡಿ ಮಾಡಿ ಸ್ನಾನ ಮಾಡಿಸಿ ಎಲ್ಲನೂ ಮಾಡಿದ್ರೆ ಹಿಂಗೆ ಹಿಂಗೆ ರೆಡಿ ಆಯ್ತಾವಳೆ ಹಿಂಗೆ ಒಳೆಯ. ಕೃತು ಬಳೆ ಹಾಕಿದ್ಯಲ್ಲ ಕೃತು? ಕೊಡೋದಿಲ್ಲ, ಮುಚ್ಚು ಬಾಯ. ಒಂದು ಫಿಲ್ಮಲ್ಲಿ ದ್ವಾರಕೀಶ್ ಹಾಕೊಂಡಿರ್ತಾರೆ, ಹಂಗೆ ಹಾಕೊಂಡವಳೆ ಡ್ರೆಸ್ಸ. ವೇಲ್ ತಗೊಂಡೋಗಿ ಆಟಾಡೋಗು, ಇಲ್ಲ ನಡಿ ಮಲ್ಕೊಂಡು ನಡಿ ಬಿಸಿಲು. ತಗೋಲ್ ಬಾಕ್ಸಲ್ಲಿ ಒಂದೇ ಒಂದು ಅಪ್ ತಗೋಬೇಕು, ಇನ್ನೇನು ತಗೊಳಂಗಿಲ್ಲ, ಇನ್ನೇನು ತಗೊಳಂಗಿಲ್ಲ. ಆ ತಗೋ, ಇನ್ನೇನು ಮುಟ್ಟಂಗಿಲ್ಲ. ನೋಡಿ ಫ್ರೆಂಡ್ಸ್ ಎಷ್ಟು ಹಠ ಮಾಡ್ತಾಳೆ. ಅದು ಯಾವುದೋ ಒಂದು ಕುರ್ತಾ ಟಾಪ್ ಮೇಲೆ ಮತ್ತೆ ಇದು ಯಾಕೆ ಅಳ್ತಿದ್ಯಾ? ಯಾಕೆ? ತಗೊಂಡು ಹಾಕೋ. ನಿನಗೆ ನಾಳೆಯಿಂದ ಹೋಗಿವೆ, ಇವತ್ತು ಆಡು, ನಾಳೆಯಿಂದ ಕಳಿಸ್ತೀನಿ ಕತೆ ಕಾನ್ವೆಂಟ್ಗೆ ನಿನ್ನ. ನಿನ್ನಂಗೆ ಯಾರು ಆಡ್ತಾರೆ? ಮುಚ್ಚು ಬಾಯ, ಮುಚ್ಚು ಬಾಯ ಅಂತ.
ಇವಳು ಅತಿಯಾಗಿ ಆಡ್ತಿದ್ದಾಳೆ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ತಲೆ ಕೆಟ್ಟೋಗ್ಬಿಟ್ಟೈತೆ. ಯಾಕಾದ್ರೂ ಇವತ್ತು ಉಳಿಸ್ಕೊಂಡು ಹೋಗು ಅಂತ ಬಿಡ್ಬೇಕಿತ್ತು ಅಲ್ವಾ ಕೃತು? ಎಲ್ಲನೂ ಹರಗು, ಎಲ್ಲನೂ ತೆಗ್ದು ಎಸಿತೀನಿ, ತಿಪ್ಪೆಗುಂಡಿಗೆ ಎಸಿತೀನಿ ಕತೆ. ನಮ್ಮ ಮನೆ ಬಿಟ್ಟು ಹೋಗಂಗಿಲ್ಲ, ಇಲ್ಲೇ ಆಟ ಆಡ್ಬೇಕು ಇವೆಲ್ಲನೂ ಹಾಕೊಂಡು. ಬೀದಿಗೆ ಏನಾದ್ರು ಹೋದ್ರೆ ಮಾತ್ರ ಸುಮ್ಮನಿರೋದಿಲ್ಲ. ಹಾ, ಹೋಗ್ ಮಾಡೋಗು, ಹೋಗು. ಫ್ರೆಂಡ್ಸ್, ನೀರು ಬಿಟ್ಟವ್ರೆ, ಮೋಟ್ರ್ ಹಾಕಿ ನೀರು ಹಿಡಿತಾ ಇದ್ದೋ. ನಿರ್ಷಿತಾ ಬಂದು ಚಿಂಟುನ್ ಬಿಟ್ಬಿಟ್ಟು ಹೋದ್ಲು. ನೀ ಅವಳು ಒಬ್ಳೇ ಅಲ್ವಾ ಪಾಪ, ಯಾರೂ ಇಲ್ಲ, ಅವ್ರ ಅಜ್ಜಿ ವಯಸ್ಸೈತೆ. ಸ್ವಲ್ಪ ಚಿಂಟು ನೋಡ್ಕೊಂತ ಉಳ್ಳು ಹಾಕ್ತೋ ಗೊಂಬೆ ಕೊಟ್ಬಿಟ್ಟು ಅಳ್ತಾವಳೆ ಫ್ರೆಂಡ್ಸ್. ಅದಕ್ಕೆ ಅಮ್ಮನ್ನೇ ಒಬ್ಬನೇ ಹಿಡ್ಕೊಳಮ್ಮ ಅಂದ್ಬಿಟ್ಟು ಅಮ್ಮನ್ ಬಿಟ್ಬಿಟ್ಟು ನಾನಿಲ್ಲಿ ಚಿಂಟೂರು ಎತ್ಕೊಂಡು ನಿಂತಿದ್ದೀನಿ. ನೋಡಿ, ಚಿಂಟುಂಗು ನಂಗು ಮ್ಯಾಚಿಂಗ್. ಗೊಣ್ಣೆ ಬೇರೆ ಸುರಿಸ್ತಾವಳೆ, ಕ್ಲೀನ್ ಮಾಡಬೇಕು. ನಾ ನೋಡಿ ಅದ್ರ ಮೇಲೆ ಕೂರಿಸಿದೀವಿ. ಅದು ಕೃತುಂದು ಆಯ್ತಾ. ಕೃತು 5 ತಿಂಗಳು ಪಾಪು ಇದ್ದಾಗ ಬುಕ್ ಮಾಡಿದ್ದೆ. ನಮ್ಮ ಕೃತು ಕೊಟ್ಲು, ಅಮ್ಮ ಚಿಂಟುನ ಅದ್ರ ಮೇಲೆ ಕೂರಿಸು ನೋಡೋಣ ಹೆಂಗೆ ಅಳ್ತಾಳ ಅಂತ. ಕೂರ್ಸಿದ್ಮೇಲೆ ಅಳ್ತಾ ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಅವಳೆ ಚೆನ್ನಾಗಿ ಕೂತವಳೆ ಆರಾಮಾಗಿ. ನಾನು ಅಮ್ಮಂಗೆ ಕಾಫಿ ಕೊಟ್ಟು ನಾನು ಕಾಫಿ ಕುಡಿತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 1:45, 1:45 ಕಾಫಿ ಕುಡಿತಾ ಇದ್ದೀನಿ. ಬೆಳಗ್ಗೆಯಿಂದ ಟೀ ಕಾಫಿ ಕುಡ್ದಿರಲಿಲ್ಲ, ಡಯಟ್ ಮಾಡೋಣ ಅಂದ್ಬಿಟ್ಟು ಮೆಂತ್ಯ ನೆನೆ ಹಾಕಿದ್ದೆ. ಮೆಂತ್ಯ ನೀರು ಕುಡಿದೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಎದ್ದ ತಕ್ಷಣ. ಇವಾಗ ಯಾಕೋ ತಲೆನೋವು ತಡೆಯೋಕ್ಕಾಗ್ತಿಲ್ಲ, ಅದಕ್ಕೆ ಒಂದು ಕಪ್ ಕಾಫಿ ಕುಡಿತಾ ಇದ್ದೀನಿ. ಚಿಂಟು ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾಳೆ. ಚಿಂಟು, ಚಿಂಟು ಮಗಳು, ಚಿಂಟು, ಅವಳವಳ ಪಾಡಿಗೆ ಆಟ ಆಡ್ತಿದ್ದಾಳೆ ಗೈಸ್. 5 ಗಂಟೆ ಆಗೋಯ್ತು. ನನಗೆ ಚಿಂಟು ನೋಡ್ಕೊಳಕ್ಕೆ ಹೋಗಿ ನನಗೆ ತಲೆನೋವು ಬಂದ್ಬಿಡ್ತು. ಕಾಫಿ ಕುಡಿದು ಕೃತು ಮಲಗಿಸ್ಕೊಂಡು ಮಲ್ಕೊಂಡವಳು. ಕೃತು ಮಲ್ಕೊಂಡಿಲ್ಲ, ನಾನು ಮಲ್ಕೊಬಿಟ್ಟಿದ್ದೀನಿ. ಈಗ ರೈಸ್ ಹಾಕೋಣ. ಯಾಕೋ ರೈಸ್ ಜೊತೆಗೆ ಸೊಪ್ಪು ಸಾರು ಮಾಡಿದ್ದು ಸೊಪ್ಪು ಇಟ್ಟಿತ್ತು, ನಾನೇ ಇಟ್ಟಿದ್ದೆ ಆ್ಯಕ್ಚುಲಿ, ಏನೋ ಜಿರಳೆಗಳೆಲ್ಲ ಇದಾಯ್ತವೆ ಅಂತ. ಅದು ಸೊಪ್ಪು ಬೆವ್ತಂಗೆ ಸ್ಮೆಲ್ ಆಗ್ಬಿಟ್ಟೈತೆ. ಆ ಸ್ಮೆಲ್ಲು ಸ್ವಲ್ಪ ರೈಸ್ಗೂ ಇದಾಗ್ಬಿಟ್ಟೈತೆ. ಅದನ್ನು ಹಾಕೊಂಡಳು ಹೊರಗಡೆ ಹಾಕ್ಬಿಟ್ಟು ಬಂದೆ. ಬೆಳಗ್ಗೆ ದೋಸೆ ಇಟ್ಟೈತೆ, ದೋಸೆ ಹಾಕೋಬೇಕು. ಸ್ಕಿನ್ ಟ್ಯಾಗ್ ಹೋಯ್ತಾ ಅಂತ ಒಂದೆರಡು ಕಮೆಂಟ್ಸ್ ಬಂದೈತೆ. ಇದು ಹೋಗಿಲ್ಲ, ಯಾಕಂದರೆ ಇದು ಹೋಗ್ಬೇಕಿತ್ತು, ಇನ್ನೊಂದು ದಿನ ಇದ್ದಿದ್ರೆ ಹೋಗಿರೋದು. ಅದು ಕಟ್ಟಿದ್ವಲ್ಲ ಕೂದಲು, ಅದು ಉಚ್ಚೋಯ್ತು. ಈ ಕಡೆ ಈ ಥರ ಸ್ಕಿನ್ ಟ್ಯಾಗು ಅದು ಹೋಗೈತೆ ನೋಡಿ. ಇಲ್ಲೊಂದು ಈ ಥರ ಸ್ಕಿನ್ ಟ್ಯಾಗು ಅದು ಬಿದೋಗೈತೆ. ಇದು ಮಾತ್ರ ಬಿದೋಗ್ಬೇಕು, ಬಿದೋಗೋ ಟೈಮಲ್ಲಿ ಕೂದಲೇ ಬಿದೋಗ್ಬಿಟ್ಟೈತೆ. ಇನ್ನೊಂದು ಸಲ ಕಟ್ಟಿಸ್ಕೊಬೇಕು, ಇದಕ್ಕೆ ಸ್ಕಿನ್ ಟ್ಯಾಗ್ ಹೋಗೈತೆ. ನಾನು ಕ್ವಶನ್ಸ್ಗಳನ್ನ ಕೆಲವೊಂದನ್ನು ಅವಾಯ್ಡ್ ಮಾಡ್ತೀನಿ, ಬೇಡ ಬೇಡ ಅಂತ ಅವಾಯ್ಡ್ ಮಾಡ್ತೀನಿ ಅಂತ ಹೇಳಿದಾಗ ನೀವು ಅಲ್ಲಿ ಅರ್ಥ ಮಾಡ್ಕೊಬೇಕು. ನೇಮಿಂಗ್ ಸೆರೆಮನಿಗೆ ಹೋಗಿಲ್ವಾ ನೀವು ಅಂತ 2 ದಿನದಿಂದ ಕಮೆಂಟ್ ಬರ್ತಾನೆ ಇದೆ.
ಒಂದೇ ಉತ್ತರ, ಕರೆದ್ರೆ ತಾನೇ ಹೋಗೋಕ್ಕಾಗೋದು, ಕರೀದಾನೆ ಯಾರು ಹೋಯ್ತಾರೆ. ನಾನು ಎಂತಾಳು ಅಂದರೆ ಕರಿಯೋಕೆ ಕರೆಕ್ಟಾಗಿ ನನ್ಗೆ ಹೋಗೋಕ್ಕಾಯ್ತಿಲ್ಲ. ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಆಯಿತು, ಮತ್ತು ಈಗ ಒಂದು 6 ತಿಂಗಳಲ್ಲಿ ಒಂದು ಎರಡು ಸುಮಾರು ಒಂದು 3-4 ಮದುವೆಗಳಾಯಿತು. ಕರೆದಿರತಕ್ಕೇ ನನಗೆ ಹೋಗೋಕ್ಕೆ ಆಗಲಿಲ್ಲ, ಆಯಿತಾ? ಕರೆದಿರತಕ್ಕೆ ಹೋಗೋಕ್ಕಾಗಲಿಲ್ಲ. ಇನ್ನು ಕರೀದೇ ಇರೋಕ್ಕೆಲ್ಲ ಹೆಂಗೆ ಹೋಗೋಕ್ಕಾಗುತ್ತೆ ಹೇಳಿ? ನಾನು ಅಷ್ಟೊಂದು ಫ್ರೀಯಾಗಿದ್ದೀನ? ನನ್ಗೆ ನನ್ನ ಸಮಸ್ಯೆಗಳೇ ಜಾಸ್ತಿ, ಹೆಲ್ತ್ ಇಶ್ಯೂಸ್ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ. ಕರೀದಿರತಕ್ಕೆ ಹೋಗೋಕ್ಕಾಗುತ್ತಾ ಹೇಳಿ? ನೀವೇ ಹೇಳಿ. ನೀವುಗಳೇ ಆಗಲಿ ಕರೀಲಿಲ್ಲ ಅಂತ ಹೇಳಿದ್ರೆ ಹೋಗ್ತೀರಾ? ಎಷ್ಟೋ ಸಲ ಕರೆದಿರೋಕ್ಕೇನೆ ನಮ್ಮ ಏನೋ ಸಮಸ್ಯೆಗಳಿಂದ ಕರೆದಿರೋಂಥ ಫಂಕ್ಷನ್ಸ್ಗಳಿಗೇನೆ ಹೋಗೋದಕ್ಕಾಗಲ್ಲ. ಇನ್ನು ಕರೀದೇ ಇರೋ ಅಂಥ ಫಂಕ್ಷನ್ಸ್ಗಳಿಗೆಲ್ಲ ಹೋಗೋಕ್ಕಾಗುತ್ತಾ ಹೇಳಿ? ಕರೆದಿದ್ರೆ ಖಂಡಿತವಾಗ್ಲೂ ಹೋಗಿರುವೆ. ನನಗೆ ಯಾವುದೇ ರೀತಿಯಾದ ಇನ್ವಿಟೇಷನ್ ಬಂದಿಲ್ಲ, ಅಥವಾ ಕಾಲ್ ಅಥವಾ ಮೆಸೇಜ್ ಅಥವಾ ಏನೂ ಬಂದಿಲ್ಲ. ಸೊ ನಾನು ಹೋಗಿಲ್ಲ, ಓಕೆನಾ? ಇವಾಗ ದೋಸೆ ತಿಂದು 5 ಗಂಟೆ ಆಲ್ರೆಡಿ. ಬೆಳಗ್ಗೆಯಿಂದ ಡಯಟ್ ಮಾಡೋಣ ಅಂತ ಹೇಳಿ ಮಾಡಿದ್ನ, ಟೀ ಕಾಫಿ ಕುಡಿಲಿಲ್ಲ. ಮಧ್ಯಾಹ್ನಕ್ಕೆ ಬಂತು ತಲೆನೋವು, ಅದಕ್ಕೆ ಕಾಫಿ ಕುಡಿದ್ಬಿಟ್ಟು ಅಚ್ಚುಕಟ್ಟಾಗಿ ಮಲ್ಕೊಂಡೆ. ಈಗ ದೋಸೆ ಹಾಕೋಬೇಕು. ದೋಸೆ ತಿನ್ನೋದು ಬೇಡ, ಯಾಕೆ ಗೊತ್ತಾ? ಏನೇ ತಿಂದ್ರೂ ಅನ್ನ ತಿನ್ನಂಗಾಗೋದಿಲ್ಲ. ಅದಕ್ಕೆ ದೋಸೆ ತಿನ್ನೋದು ಬೇಡ. ಬೆಳಗ್ಗೆ ದೋಸೆ ತಿಂದಿದ್ನಲ್ಲ ಅಂದ್ಬಿಟ್ಟು ಅನ್ನ ಹಾಕೊಂಡ ಆಸೆಯಿಂದ ತಿನ್ನೋಣ ಅಂತ. ಬಟ್ ಏನು ಮಾಡ್ತೀರಾ, ಅದು ಯಾಕೋ ಕೃತುನು ಬಿಳಿ ಅನ್ನ ತಗೊಂಡು ತಿನ್ನಕ್ಕೆ ಅಂದ್ಬಿಟ್ಟು ತಿಂದವಳು. ಅಮ್ಮ ಯಾಕೋ ಜಿರಳೆ ತಿಂದಿರಂಗದೆ ಕಣಮ್ಮ, ಜಿರಳೆ ತಿಂದಿರಂಗೆ ಸ್ಮೆಲ್ ಬರ್ತದ ಕಣಮ್ಮ ಅಂದ್ಬಿಟ್ಟು ವಾಪಸ್ ಹಾಕ್ಬಿಟ್ಲು. ನಾನೊಂದು 4-5 ತುತ್ತು ತಿಂದಿದ್ದೆ, ಏನೋ ಒಂಥರ ಆಯ್ತೈತಲ್ಲ ಏನು ಅಂದ್ಕೊಂಡು ಸುಮ್ಮ ತಿಂತಾಯಿದ್ದೆ, ಏನೂ ಇಲ್ಲ ಅಂದ್ಕೊಂಡು. ಇವಳು ಯಾವಾಗ ಹಂಗೆ ಅಂದ್ಲು ಜಿರಳೆ ತಿಂದಂಗೆ ಐತೆ ಕಣಮ್ಮ ಅಂತ ನಾನು ಕೈನೇ ತೊಳ್ಕೊಂಡೆ. ಕೈ ತೊಳ್ಕೊಂಡು ಡ್ರೈನೇಜ್ಗೆ ಹಾಕ್ಬಿಟ್ಟು ಬಂದೆ, ನಾಯಿಗಳು ತಿನ್ಕೋತವೆ ಅಂತ ಹೇಳಿ. ಈಗ ದೋಸೆ ಹಾಕ್ಕೊಂಡು ದೋಸೆ ತಿನ್ನಬೇಕು. ಮಾರ್ನಿಂಗ್ ತಗೋ. ನಾನು ಮೊನ್ನೆ ಡೈಲಿ ವ್ಲಾಗ್ನ 2 ಡೇಸ್ ಆದಮೇಲೆ ಇವತ್ತು ಕಂಟಿನ್ಯೂಷನ್ ಆಗಿ ಏನು ವೀಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಅದೇ ಹೇಳಿದ್ನಲ್ಲ, ಸೊ ಅದಕ್ಕೆ ನನ್ನ ತಂಗಿನೂ ಕೂಡ ಬೆಂಗಳೂರಿಂದ ಬಂದಿದ್ಲು. ಮಾರ್ನಿಂಗ್ ಈಗ ಬೆಳಗ್ಗೆ ಪಲಾವ್ ಮಾಡೋಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಮಳೆ ಬೆಳಗ್ಗೆಯಿಂದ ಮಳೆ. ಕೃತುನ ಕಾನ್ವೆಂಟಿಗೆ ಕಳಿಸ್ಬೇಕಿತ್ತು. ಅವಳು ನೋಡಿದ್ರೆ ಬೆಳಗ್ಗೆಲೆ ಹೊಟ್ಟೆ ನೋವು ಅಂತ ಹೇಳಿ ತಗೊಂಡು ಕೂತವಳೆ. ಪ್ಲಸ್ ನನಗೆ ಹುಷಾರಿಲ್ಲ, ಫುಲ್ಲು ಜಾಸ್ತಿ ಶೀತ, ಶೀತಕ್ಕೆ ಕಣ್ಣೆಲ್ಲ ಒಂಥರ ಉರಿ ಉರಿ, ಒಂಥರ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲಿಂಗ್. ಅದೇ ಶೀತ ಜಾಸ್ತಿ ಆದರೆ ಗೊತ್ತಲ್ಲ ಹೆಂಗಾಗುತ್ತೆ ಅಂತ ಹೇಳಿ. ನಾನು ಒಂದು ಮನೆ ಪುದೀನ ಇಲ್ವೇನೋ ಕಣೆ. ಒಂದು ಮನೆ ಕಸ ಗುಡಿಸ್ದೆ. ಅಷ್ಟರಲ್ಲಿ ಅಂಗಡಿಗೆ ಹೋಗಿದ್ದೆ. ಕೃತನು ಕೂಡ ನನ್ನ ಜೊತೆ ಬಂದಿದ್ಲು. ಮಳೆ ಬೆಳಗ್ಗೆ ಆಲ್ಮೋಸ್ಟ್ ಬೆಳಗಿನ ಜಾವ ಅಥವಾ ಮಧ್ಯರಾತ್ರಿಯಿಂದಲೇ ಸ್ಟಾರ್ಟ್ ಆಗಿದೆ.
ಈ ಮನೆಗ ಹಾಸಿಗೆ ಇನ್ನೂ ಎತ್ತಿಲ್ಲ. ನನ್ನ ರೂಮ್ದು ಹಾಸಿಗೆ ಎಲ್ಲ ಎತ್ತಿ ಕಸ ಗುಡಿಸಿ ಕ್ಲೀನ್ ಮಾಡಿ ಒಂದು ಲೋಟ ಬಿಸಿನೀರು ಕುಡಿಬೇಕು. ಕಾಫಿ ಇಟ್ಕೊಂಡು ಕುಡಿದೆ. ಅಯ್ಯೋ, ತಿಂಡಿ ಮಾಡಿಬಿಡ್ತಾಳೆ. ತಿಂಡಿ ತಿಂದು ಇನ್ನು ಅವಳು ಹೊರಡ್ತಾಳೆ ಬೆಂಗಳೂರಿಗೆ ರಿಟರ್ನು. ಕೃತು ನೋಡಿದ್ರೆ ಹೊಟ್ಟೆ ನೋವು ಅಂತ ಹೇಳಿದ್ಲು. ಹೊಟ್ಟೆ ನೋವು ಸಿರಪ್ ಹುಡುಕ್ದೆ, ಹೊಟ್ಟೆ ನೋವು ಸಿರಪ್ ಸಿಗಲಿಲ್ಲ. ಪ್ಯಾರಾಸೆಟಮಾಲ್ ಇತ್ತು, ಅದನ್ನೇ ಹಾಕಿದೆ. ಸಿರಪ್ ಕುಡಿದ್ಮೇಲೆ ಚೆನ್ನಾಗಿ ಆಟ ಆಡ್ತಾವಳೆ ಗೈಸ್. ನೋಡಿ, ಅದನ್ನ ಎಂಥದ್ದೋ ಒಂದೊಂದು ತಗ್ಗಿಸ್ಕೊಂಡವಳೆ. ಅವಳು ಬಿಟ್ಬಿಟ್ಟು ಮೆತ್ಕೊಯ್ತಾ ಇದ್ದೆ ಛತ್ರಿ ತಗೊಂಡು. ನೋಡ್ಬಿಟ್ಟು ನಾನು ಬರ್ತೀನಿ ಅಂಗಡಿಗೆ ಅಂತೇಳಿ ಓಡ್ ಬಂದ್ಲು. ಇವಾಗ ಸ್ವಲ್ಪ ಸ್ವಲ್ಪ ಕೆಲಸಗಳಿವೆ, ನಿಧಾನಕ್ಕೆ ಮುಗಿಸ್ಕೊತೀನಿ. ಅಮ್ಮ ಬಟ್ಟೆ ಒಗಿತೈತೆ. ನಿನ್ನೆ ಸಾವಿಂದ ಬಂದು ಸ್ನಾನ ಮಾಡ್ಕೊಂಡ್ವಲ್ಲ, ಅದೆಲ್ಲ ಒಂದು 2 ಬೊಕ್ಕೆ 3 ಬಕೆಟಷ್ಟು ಬಟ್ಟೆ ಐತೆ, ಎಲ್ಲ ಒಗಿತೈತೆ ಸಂಪಲ್ಲಿ ನೀರು ತಗೊಂಡು. ಬನ್ನಿ ಗೈಸ್, ಇವತ್ತು ಏನೇನು ಮಾಡ್ತೀವಿ ಎಲ್ಲವನ್ನ ನೋಡಿರಿ ನನ್ನ ವೀಡಿಯೋದಲ್ಲಿ. ಹಾಗೆ ಕೆಲಸ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾನು ಟೀ ಶರ್ಟ್ ಒಗ್ದಿಟ್ಟಿರೋದು ಹಿಂಗೆ ಹಾಕೊಂಡು ಹುಚ್ಚಿ ಥರ ಆಗೋಳೆ. ಅವಳು ಉಂಗುರಗಳು ಹಾಕೋತಾಳೆ. ಎಲ್ಲ ಮೂರವೇ ಕನವ.
ಕೃತು, ನನಗೊಂದು ಕೊಡು. ಕೊಡಿಲಿ.
ಇವಳೆ ಶ್ರೀಮಂತ್ಲು, ಮೂರು ಉಂಗುರ ಮಾಡಿಕೊಂಡಿರೋಳು ಶ್ರೀಮಂತ್ಲು. ಬಿಕ್ಕಡಿಗೆ ನೀರು ಕುಡಿಯೋಕರುತ್ತು ನೀ ಆ ಕಡೆ ಬಿರಳ್ಕ ಹಾಕೊಳ್ಳೆ ಅಮ್ಮ.
ಮಿನಿಗ್ರಾಮ್ ಮಿನಿಗ್ರಾಮ್ ಉಂಗುರವೇ.
ತೆಗ ಎಲ್ಲ ಒಂದೊಂದು ಗ್ರಾಮು, ಅದೊಂದು ಒಂದು ಮಾತ್ರ. ಅದೆಷ್ಟು 500 ಮಿಲಿನೋ 600. ಕಿರ್ಬೆಳ್ಗೆ ಹಾಕೋ, ಕಿರ್ಬೆಳ್ಗೆ. ಅದಕ್ಕೆ ಅದು ಸಣ್ಣದು, ಅದು ಗಟ್ಟಿ ಅದೇ, ಅದು 1 ಗ್ರಾಮ್ದು. ಆ ಡಿಸೈನ ಹುಡುಕಿ ಹುಡುಕಿ ಬೇಕು ಅಂದ್ಬಿಟ್ಟು ಮಾಡಿಸಿದ್ದು.
ತಗೋ ಬೈತೀನಿ, ಯಾವ್ದಾರು ಆಯ್ತದ ನೋಡ್ತೀನಿ.
ತೋರ್ಸು ಅಮ್ಮಂಗೆ ಚಿನ್ನಿ. ಹೂ, ಶ್ರೀಮಂತಳು ಕಾನು, ಶ್ರೀಮಂತ ಬೇಬಿ ಇದು.
ಇಲ್ಲಿಡು. ಇದೊಂದು ಕೊಡು ಕೃತು, ನೋಡ್ತೀನಿ.
ಅಯ್ಯೋ, ಬಿದೋಯ್ತು ಉಂಗ್ರ. ಎಲ್ಲ ಕೃತು, ಎಲ್ಲಿ ಬಿದೋಯ್ತಿ? ಅಮ್ಮನ ಸೀರೆ ತೆಗಿ.
ಇಲ್ಲಿ ಇಲ್ಲಿ ಕೃತು ತಗೋ.
ಹಾ,
ಎಲ್ಲ ಕೊಡು, ನೋಡ್ತೀನಿ, ಕೊಡಮ್ಮ.
ಸುಮ್ನೀರ್ ಚಾಂದು ಹಾಕೊಳ್ಳಿ ಅವಳು, ಹಾಕೊಂಡೆ ನೀನು. ಅವಳು ಮೊದಲೇ ಜಿಪ್ಡಿ, ಅದರಲ್ಲೂ ಚಿನ್ನದ ಉಂಗುರ ಕೊಡ್ತಾಳ ನಿಂಗೆ. ಏನಪ್ಪ ಬಂಗಾರ? ಅಯ್ಯ, ಎಷ್ಟು ಸಖತ್ತಾಗವೆ ಮುದ್ದಿನ ಉಂಗುರ. ಅಮ್ಮನ ಫಂಕ್ಷನ್ಸ್ಗೆ ಹಾಕೊಳ್ಳುವೆ. ನನ್ನ ಮಗಿಗೆ ಕರೆಕ್ಟಾಗಿ ಹಾಕೇ ಇಲ್ಲ ಯಾವ ಫಂಕ್ಷನ್ಸ್ಗೂ. ಊ, ಏನು ಸಖತ್ತಾಗಿ ಕಾಣ್ತಾ ಅದಪ್ಪ ಕೈ. ಬೀದಿಗೋಗ್ಬೇಡ ಕೃತ, ಬಿಚ್ಕೋತಾರೆ, ಬೀದಿಗೋಗ್ಬೇಡ. ಬಾ ಒಳಿಕೆ, ಬಾ ಒಳಿಕೆ. ಆಮೇಲೆ ಎಳಗಿಳ್ಕೊಂಡು
ಈಗ ಒಂದು ಉಂಗುರ ಹಾಕೋತೀನಿ, ನೀವೇ ಬಿಚ್ಚು.
ಹ್ಞೂ, ಆಚ್ಕೋಗಿ ಕೊಡಕ್ಕಲ್ಲ ನಾನು.
ಆಚೆ ಹೋಗಲಿ, ಮನೇಲಿ ಆಟ ಆಡ್ತೀನಿ.
ಉಂಗುರ ಹಾಕೊಂಡು ಆಟ ಆಡ್ತಾರಾ?
ಮನೇಲಿ ಹೊರಗೆ ಆಟ ಆಡ್ತೀನಿ.
ಅಮ್ಮ ಕೇಳ್ತಲ್ಲ, ಕೊಡೋಗು, ನೋಡ್ತದಂತೆ ಉಂಗ್ರನ.
ಕೊಡಿಲಿ, ನೋಡ್ತೀನಿ. ಇಲ್ಲಿ ಗ್ರೀನ್
ಫಸ್ಟ್ ನೀರು ಕುಡಿಯೋಗ. ಈಗ ಉಂಗುರ ಕೊಟ್ಟನಲ್ಲ, ಲೋಟ ಇಟ್ಟಿದ್ದೀನಿ.
ಅಲ್ಲ ಕಣಮ್ಮ, ಲೇ, ಇದು ಇವೇ ಅದನ್ನ ಕೊಡ್ಸೈತೆ.
ಎಲ್ಲ ಚಿನ್ನು
ನಾನು ಕೇಳಿಸ್ಕೊಂಡೆ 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 ಕೇಳಿಸ್ಕೊಂಡೆ
ಹೆಂಗಾಡ್ತಾಳ ಗೊತ್ತಾ? ಕೇಸ್ಕೊಂಡು ಕೇಸ್ಕೊಂಡು
ಕೃತು, ನಿಜ ಇಲ್ಲ ಕಣ್ ಕೃತು.
ಕೇಳಿಸ್ಕೊಂಡೆ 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 ಕೇಳಿಸ್ಕೊಂಡೆ.
ನೇನ ಹೇಳಿದ್ದು ಚಿನ್ನು, ಆ ಉಂಗ್ರನ ಮುರಿಸ್ಬಿಟ್ಟು ಓಲೆ ಮಾಡ್ಸಕ್ಕಾಯ್ತದೆ ಅಂತ.
ಹೋಗ್ಬೇಕಾವು.
ನಂಗೆ ಉಂಗುರ ಬೇಕು.
ಸರಿ ಆಯ್ತು, ಮಡಗೋಗು ನೋಡಿ. ಬೀರ್ಗಿಡನ ಕೊಡು, ಕೊಡು ಉಂಗ್ರ. ಆ ಚಿನ್ನು ಜೊತೆ ಆಟ ಆಡ್ಬಾರ್ದು. ಈಗ ನೀನ ಶ್ರೀಮಂತ್ಲು, 30 ಗ್ರಾಮ್ಸ್ ಉಂಗುರ ಹಾಕೊಂಡೆ. ಅದು 30 ಗ್ರಾಮ್ಸ್ ಅಂತೀನಿ, 30,000ದ ಉಂಗುರ ಹಾಕೊಂಡಿದ್ದೀನಿ. ನೀನೇ ಶ್ರೀಮಂತ್ಲು, ತಕಬೈಲಿ.
ಆಗ ಅಷ್ಟ್ ದಿನ ಹಾಕೋ, ಅಷ್ಟಿನ ಗಂಟೆ ಇರ್ಲಿ.
ಮುರ್ಸಕ್ ಹೋಗ್ಬೇಡ, ಒಳಗೆ ಒಳಗೆ ಕೊಡು.
ಅಮ್ಮ, ಇವೇಳು ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸು.
ಎಲ್ಲ.
ಇದ ಉಂಗ್ರ ಮಾಡು.
ಹಾಂ, ಆಯ್ತು ಕಂದ. ನೀ
3 ಗ್ರಾಮ್ಸ್ ಉಂಗ್ರ ಐತದೆ, ಮೂರ್ನು ಹಾಕಿದ್ರೆ. ಇರ್ಲಿ ಬಿಡು, ಈಗ ಬೇಡ, ದೊಡ್ಡದಾಗ ಮಾಡ್ಕೊಬೇಕು.
ನಾನು ನೋಡ್ಬೇಕು.
ನನ್ ನೋಡು, ನಮ್ಮ ಓವೆ.
ಚೆನ್ನ ಯಾರು ಚೆನ್ನ ಚಿನ್ನು?
ಚಿನ್ನ, ಯಾರು ಚೆನ್ನಾಗಿರೋದು ಚಿನ್ನು?
ಕರೆಕ್ಟಾಗಿ ಹೇಳಿ, ಅದೇ ಮುಟ್ಕೊಂಡು ಹೇಳಿ ಯಾವ ಚೆನ್ನಾಗಿರೋದು.
ಅವಳು ಹೇಳ್ತಾಳೆ, ನನಗೆ ಗೊತ್ತು ಯಾರ್ದು ಅಂತ. ಯಾರ್ದಮ್ಮ ಚೆನ್ನಾಗಿರೋದು? ನೇ, ಅವಳು ನನ್ನ ಮಗಳು, ನನ್ನ ರಕ್ತ ಕಣ್ಣಿ, ನಂದೇ ಹೇಳೋದು ಅವಳು.
ಚಿನ್ನು, ಡಿಸೈನ್.
ಏ ಹೋಗು, ರೆಡಿ ಆಗೋಗು, ಟೈಮ್ ಆಗ್ಲಿಲ್ವಾ? ಟೈಮ್ ಆಯ್ತು, ಟೈಮು
ಯಾರ್ದು?
ಅಮ್ಮ, 10 ಗಂಟೆ.
11:21.
ಯಾರು?
ಹಾಂ,
ಹಾ. ಅಮ್ಮ, ಎಷ್ಟೊತ್ತು ಬಸ್ಸು?
ಯಾರು ಚೆನ್ನಾಗ?
ಹ್ಞೂ, ನಿಂದೆ ಮಗಳು ಇದು.
ಹಾ, 11 ಗಂಟೆಗೆ ಮತ್ತೆ ಬಸ್ ಯಾವಾಗಮ್ಮ?
ಇದು ಸೂಪರ್. 11:21. ಹೋಗಿ ರೆಡಿಯಾಗಿ ಹೋಗು ಬೇಗ, ಪಟ ಪಟ್ನೆ ಹೋಗಿ ರೆಡಿಯಾಗಿ ಹೋಗಿ.
ಹೋಯ್ತಾ ಹೋಗಲ್ಲ ಎಷ್ಟೊತ್ತಿಗೆ.
ಆಟೋ ಗಿಟೋಗೆ ಹತ್ಕಾರು ಹೋಗಿವೆ, ಬೈಕ್ಗೋ ಯಾವ ಕಾರುವೆ. ಈ ಹೊರಟ್ಲು. ಮಾತಾಡ್ಕೊಂಡು ಟೈಮ್ ಆಗಿರೋದೇ ಗೊತ್ತಿಲ್ಲ. 11 ಗಂಟೆಗೆ ಹೋಗ್ತೀನಿ ಅಂತ ಕೂತ್ಕೊಂಡು ಮಾತಾಡ್ಕೊಂಡು 11:20 ಆಗೈತೆ. ರೆಡಿ ಆದ್ಲು. ಈಗ 12, 11:45. ಯಾವ್ದಾದ್ರು ಬೈಕ್ ಬಂದರೆ ಹತ್ತಿಸ್ಬೇಕು ಇವಾಗ. 3 ದಿನ ಆಗಿತ್ತೇನೆ ಹೋಗಿ, 3 ದಿನನೇ ಏನೋ ಆಗಿತ್ತು. ಮತ್ತೆ ಬಂದ್ಲು.
ಬಾ
ಯಾವತ್ತು ಹೋಗಿದ್ದೇನೆ?
ಬಾ.
ಭಾನುವಾರ ಹೋದ್ಲು, ಬುಧವಾರ ಬಂದ, ಅಲ್ಲ, ಗುರುವಾರ ಬಂದ್ಲು.
ಗುರುವಾರ, ಗುರುವಾರ.
ಇವಾಗ ಶುಕ್ರವಾರ ಹೋಯ್ತಾ ಅವಳೆ. ಇನ್ನೇನಿಲ್ಲ ಗೈಸ್, ಇವತ್ತು ಅದೇ ಇವತ್ತು ಅಂತೀನಿ, ಬೈಕ್ನೋ ಏನೋ ಆಟೋ ಇದ್ರೆ 10 ರೂಪಾಯಿ ಚೇಂಜ್ ತಗೋಗು, ಅಲ್ಲ ಆಟೋ ಇದ್ರೆ ಆಟೋಗೆ ಹೋಗ್ತೀವಿ, ಹತ್ತಿಸ್ಬೇಕು. ಅದಕ್ಕೆ ನಾನು ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀನಿ. ಮಳೆ ಮೋಡ, ಮಳೆ ನಿಂತೋಗೈತೆ, ಬಟ್ ಮೋಡ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಲಾಸ್ಟ್ ವ್ಲಾಗ್ ನೋಡಿ ಗೊತ್ತಿರುತ್ತೆ, ಅರ್ಥ ಮಾಡ್ಕೋತೀರಾ ಅಲ್ವಾ? ಎಂಡ್ ಮಾಡ್ತೀನಿ ಗೈಸ್. ಸಾಧ್ಯ ಆದರೆ ಮತ್ತೆ ಇದು ಇವತ್ತಿನ ಡೈಲಿ ವ್ಲಾಗ್ನ ಶೂಟ್ ಮಾಡ್ತೀನಿ, ಇಲ್ಲ ಅಂದರೆ ಆಗಲ್ಲ. ಬಾಯ್ ಮಾಡ್ಬಿಡೆ ನಮ್ಮ ವ್ಲಾಗ್ಗೆ.
ಬಾಯ್.
ಬಾಯ್. ಆ್ಯಂಡ್ ಒಬ್ರು ಕಮೆಂಟ್ ಮಾಡಿದ್ರು, ನಿಮ್ಮ ತಂಗಿ ಮದುವೆ ಆಗೋರು ತುಂಬ ಪುಣ್ಯವಂತರು ಅಂತ. ಗೋವಿಂದ ನಮ್ಮ ಬೀದಿಯವನು ಚಿಕ್ಕೋನು, ಅವನು ನಮ್ಮ ಚಾಂದುಗೆ ಸ್ಕ್ರೀನ್ಶಾಟ್ ಹಾಕವನೆ, ನೋಡಕ್ಕ ನಿನ್ನ ಯೂಟ್ಯೂಬಲ್ಲೆಲ್ಲ ಹೊಗಳುತ್ತವ್ರೆ ಅಂತ ಹೇಳಿ.
ದುಡ್ಡೇ ಇಲ್ಲ.
10 ರೂಪಾಯಿ ಇಲ್ವಾ? 20 ರೂಪಾಯಿ ಇದ್ರೆ ತಗೋ. ಯಾರೋ ಕಮೆಂಟ್ ಹಾಕಿ ತುಂಬ ಹೊಗಳ್ಬಿಟ್ಟಿದ್ದೀರಾ, ಅವ್ರಿಗೆ thank you. ಹಂಗೇನಿಲ್ಲ, ನಾವು ಇಬ್ಬರು ಜಗಳಾಡ್ತೀವಿ, ನನಗೂ ಬೈತಾಳೆ ಗೈಸ್. ಅಷ್ಟೊಂದೇನು ಒಳ್ಳೆಯವಳು ಅಂತ ಅನ್ಕೊಂಬೇಡಿ ನನ್ನ ತಂಗಿನ, ನನಗೂ ಬೈತಾಳೆ ಬಾಯಿಗೆ ಬಂದಂಗೆ. ಸರಿ ಆಯ್ತು, ಇವಳನ್ನ ಈಗ ಬೆಂಗಳೂರಿಗೆ ಕಳಿಸ್ಬಿಟ್ಟು ಬರೋದ. ಆ್ಯಂಡ್ ಸಾಲಿಗ್ರಾಮಕ್ಕೆ, ಓಕೆ, ಸಾಲಿಗ್ರಾಮಕ್ಕೆ ಬೈಕೋ ಆಟೋ ಹತ್ತಿಸ್ಬಿಟ್ಟು ಬರೋದ ಅಲ್ಲಿಗೆ.
ಬೆಂಗಳೂರಿಗೆ ಬಂದು ಬರ್ತೀಯಾ? ಸಾಲಿಗ್ರಾಮ.
ಬಾಯ್ ಗೈಸ್, ಬಾಯ್.